ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಅಪೋಸ್ತಲರು ಬರೆದ ಕೃತ್ಯಗಳು ಆರನೇ ಅಧ್ಯಾಯ ಎಂಟನೇ ವಚನದಿಂದ ಹತ್ತನೇ ವಚನದವರೆಗೂ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಸ್ತೆಫನನು ದೇವರ ಕೃಪೆಯಿಂದಲೂ ಬಲದಿಂದಲೂ ತುಂಬಿದವನಾಗಿ ಜನರಲ್ಲಿ ಮಹಾ ಅದ್ಭುತ ಕಾರ್ಯಗಳನ್ನು ಸೂಚಕ ಕಾರ್ಯಗಳನ್ನು ಮಾಡುತ್ತಾ ಇದ್ದನು. ಆದರೆ ಲಿಬೆರ್ತೀನರೆಂಬವರ ಸಮಾಜದವರಲ್ಲಿಯೂ ಕುರೇನ್ಯದವರ ಮತ್ತು ಅಲೆಕ್ಸಾಂದ್ರಿಯದವರ ಸಮಾಜದಲ್ಲಿಯೂ ಕಿಲಿಕ್ಯ ಆಸ್ಯ ಸೀಮೆಗಳಿಂದ ಬಂದವರ ಸಮಾಜದವರಲ್ಲಿಯೂ ಕೆಲವರು ಎದ್ದು ಸ್ತೆಫನನ ಸಂಗಡ ತರ್ಕ ಮಾಡುತ್ತಾ ಇರಲು ಅವನ ಮಾತಿನಲ್ಲಿ ಕಂಡುಬಂದ ಜ್ಞಾನವನ್ನು ಪವಿತ್ರಾತ್ಮನ ಶಕ್ತಿಯನ್ನು ಎದುರಿಸಲಾರದೆ ಹೋದರು. ನಾವು ವಾಕ್ಯದಲ್ಲಿ ನೋಡುವಾಗ ವೈದ್ಯನಾದಂಥ ಲೂಕನು ಅಪೋಸ್ತಲರ ಕೃತ್ಯದಲ್ಲಿ ಈ ರೀತಿಯಾಗಿ ಬರೀತಾ ಇದ್ದಾನೆ. ಸ್ತೆಫನನೆಂಬುವಂಥ ಒಬ್ಬ ವ್ಯಕ್ತಿ ಇದ್ದಾನೆ. ಆತನು ಪವಿತ್ರಾತ್ಮನ ಬಲ ಹೊಂದಿಕೊಂಡವನಾಗಿ ಪವಿತ್ರಾತ್ಮನ ಜ್ಞಾನದಿಂದ ಅಲ್ಲಿ ಇದ್ದಂಥ ಲಿಬೆರ್ತೀನವರ ಸಮಾಜದವರು, ಕುರ್ಯಾನ್ಯ ಸಮಾಜದವರು, ಕಿಲಕ್ಯ ಅಸ್ಯ ಸೀಮೆಗಳ ಜನರು ಸ್ತೆಫನನೊಟ್ಟಿಗೆ ಮಾತನಾಡುವಾಗ ಅವರು ತರ್ಕ ಮಾಡುತ್ತಾ ಇದ್ದಾರೆ. ಆತನಿಗೆ ಅನೇಕ ವಿಷಯವಾದ ಮಾತುಗಳಾಡುತ್ತಾ ಇದ್ದಾರೆ. ಮಾತನಾಡುವಾಗ ಆತನ ಜ್ಞಾನದಿಂದ ಅವರು ಪವಿತ್ರಾತ್ಮನ ಒಂದು ಜ್ಞಾನ ಅವರಿಗೆ ಎದುರಿಸುವುದಕ್ಕೆ ಆಗದೆ ಹೋಯಿತು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಮ್ಮನ್ನು ಅನೇಕ ಜನರು ನಮ್ಮ ವಿಷಯವಾಗಿ, ನಮ್ಮ ವಿರುದ್ಧವಾಗಿ ಅನೇಕ ಕೆಟ್ಟ ಕಾರ್ಯಗಳು ಮಾಡಬೇಕು, ನಮ್ಮ ಕಾಲುಗಳನ್ನೆಳೆಯಬೇಕು, ಇವರು ನಾಶವಾಗಿ ಹೋಗಬೇಕೆಂಬುದಾಗಿ ಈ ಲೋಕದಲ್ಲಿ ನಾವು ಜೀವಿಸುವಾಗ ಅನೇಕ ಜನರು ಆಲೋಚನೆ ಮಾಡುತ್ತಾರೆ. ನಾವು ಯೇಸು ಕ್ರಿಸ್ತನ ಜ್ಞಾನ ಮತ್ತು ಯೇಸು ಕ್ರಿಸ್ತನ ಪವಿತ್ರಾತ್ಮನ ಒಂದು ಬಲ ನಾವು ಹೊಂದಿಕೊಂಡವರಾಗಿ ಲೋಕದಲ್ಲಿ ಜೀವಿಸುವಾಗ ನಮಗೆ ವಿರುದ್ಧವಾಗಿ ಅನೇಕ ಜನರು ಬಂದಾಗಲೂ ಅವರೊಟ್ಟಿಗೆ ನಾವು ಏನು ಮಾತನಾಡಬೇಕೆಂಬುದಾಗಿ ಯೇಸು ಕ್ರಿಸ್ತನು ನಮಗೆ ಆ ಸಮಯದಲ್ಲಿ ತಿಳಿಸಿಕೊಡುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಆ ಒಂದು ದಿನದಲ್ಲಿ ಸ್ತೆಫನು ಆತನಿಗೆ ತರ್ಕ ಮಾಡುವುದಕ್ಕಾಗಿ ಲಿಬೆರ್ತಿನವರ ಸಮಾಜದ ಜನರು ಮತ್ತು ಕುರೇನ್ಯ ಸಮಾಜದ ಜನರು, ಕಿಲಿಕ್ಯ ಮತ್ತು ಆಸ್ಯ ಸೀಮೆಯ ಜನರು ಆತನೊಟ್ಟಿಗೆ ಮಾತನಾಡುವುದಕ್ಕಾಗಿ, ಆತನೊಟ್ಟಿಗೆ ತರ್ಕ ಮಾಡುವುದಕ್ಕಾಗಿ ಬಂದರು. ಆತನ ಜ್ಞಾನವನ್ನು ನೋಡಿ ಪವಿತ್ರಾತ್ಮನ ಶಕ್ತಿಯನ್ನು ಅವರು ಎದುರಿಸಲಾರದೆ ಹೋದರು ಎಂಬುದಾಗಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ, ಯೇಸು ಕ್ರಿಸ್ತನ ಪವಿತ್ರಾತ್ಮನ ಬಲ ನಮ್ಮಲ್ಲಿರುವಾಗ, ಆತನ ಜ್ಞಾನ ನಮ್ಮಲ್ಲಿರುವಾಗ, ಈ ಲೋಕದ ಜನರು ನಮ್ಮೊಟ್ಟಿಗೆ ಏನೇ ವಿಷಯಗಳು ಮಾತನಾಡುವುದಕ್ಕೆ ಬರುವಾಗ ನಾವು ಅವರನ್ನು ಎದುರಿಸುವುದಕ್ಕಾಗಿ ಆ ಸಮಯದಲ್ಲಿ ಏನು ಮಾತುಗಳನ್ನಾಡಬೇಕೋ ಆ ಮಾತುಗಳನ್ನು ಆ ಸಮಯಕ್ಕೆ ಯೇಸು ಕ್ರಿಸ್ತನು ನಮಗೆ ಅನುಗ್ರಹಿಸುತ್ತಾನೆ. ಆ ಮಾತುಗಳು ನಮಗೆ ಯಾವಾಗ ಅನುಗ್ರಹಿಸುತ್ತಾನೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಾಗ, ನಾವು ಪವಿತ್ರಾತ್ಮನ ಬಲ ಶಕ್ತಿ ಹೊಂದಿಕೊಂಡವರಾಗಿದ್ದಾಗ, ಆತನ ಜ್ಞಾನದಲ್ಲಿ ನಾವು ನೆಲೆಗೊಂಡಿದ್ದಾಗ, ನಮ್ಮೊಟ್ಟಿಗೆ ಯಾರೇ ಈ ಲೋಕದ ಜನರು ಮಾತನಾಡುವುದಕ್ಕೆ ಬಂದಾಗ, ನಮ್ಮ ವಿರುದ್ಧವಾಗಿ ತಪ್ಪು ಹೊರಿಸುವುದಕ್ಕೆ ಬಂದಾಗ, ಆ ಸಮಯದಲ್ಲಿ ನಾವು ಏನು ಮಾತನಾಡಬೇಕು, ಆ ಮಾತು ನಮ್ಮೊಟ್ಟಿಗೆ ಪವಿತ್ರ ಆತ್ಮನು ಯೇಸು ಕ್ರಿಸ್ತನು ಇದ್ದು ಮಾತನಾಡುವಂತವನಾಗಿದ್ದಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ಪವಿತ್ರಾತ್ಮನನ್ನು ಹೊಂದಿಕೊಂಡವರಾಗಿ, ಯೇಸು ಕ್ರಿಸ್ತನ ಜ್ಞಾನವನ್ನು ಹೊಂದಿಕೊಂಡವರಾಗಿ ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಮತ್ತು ನಾವೆಲ್ಲರೂ ಈ ಲೋಕದ ಜನರು ನಮ್ಮೊಟ್ಟಿಗೆ ಮಾತನಾಡುವುದಕ್ಕೆ ಬರುವಾಗ ನಾವು ಅವರೊಟ್ಟಿಗೆ ಯಾವ ರೀತಿಯಾಗಿ ಮಾತನಾಡಬೇಕು ಎಂಬುದಾಗಿ ನಾವು ಈ ಲೋಕದ ಜೀವಿತವನ್ನು ಜೀವಿಸುವಾಗ ನಾವು ಆಲೋಚನೆ ಮಾಡುವಂಥವರಾಗಿದ್ದೇವೆ. ನಾವು ಪವಿತ್ರಾತ್ಮನನ್ನು ಹೊಂದಿಕೊಂಡವರಾಗಿ, ಯೇಸು ಕ್ರಿಸ್ತನ ಜ್ಞಾನವನ್ನು ಹೊಂದಿಕೊಂಡವರಾಗಿ ನಾವು ಜೀವಿಸುವಾಗ, ಈ ಲೋಕದ ಜನರು ನಮ್ಮೊಟ್ಟಿಗೆ ಮಾತನಾಡುವುದಕ್ಕೆ ಬಂದಾಗ, ನಮ್ಮೊಟ್ಟಿಗೆ ಅವರು ಅನೇಕ ವಿಷಯಗಳು ತಪ್ಪು ಹೊರಿಸುವುದಕ್ಕೆ ಬಂದಾಗ ಅವರೊಟ್ಟಿಗೆ ನಾವು ಏನು ಮಾತನಾಡಬೇಕು, ಆ ಸಮಯದಲ್ಲಿ ಮಾತನಾಡುವುದಕ್ಕೆ ಯೇಸು ಕ್ರಿಸ್ತನು ಜ್ಞಾನವನ್ನು ಅನುಗ್ರಹಿಸುವಂತವನಾಗಿದ್ದಾನೆ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.